ಅದ್ಧೂರಿ ಸೆಟ್ಟು, ಬಹದ್ದೂರ್ ಸೌಂಡು,
ಕಾಲರು ಮೇಲೆ ಇದ್ರು ಮಾಡೋದಿಲ್ಲ ಶೋಕಿ, ಕಾಲೆಳೆಯೋರ್ ಮಧ್ಯ ಕೂಡ ನಮ್ದು ಗೆಲ್ಲೋ ಪೈಕಿ.
DhruvaSarja dance.
He's a massive icon, he looks so classy, handsome. Check out his fan page and follow him on Twitter.
ಇದು Bharjari ಚಿತ್ರದ Bharjari introduction.
He's a local leader, he comes up like a soldier.
ಹೌದು, ಇದು Bharjari ಚಿತ್ರದ ಅದ್ಧೂರಿ ಇಂಟ್ರೊಡಕ್ಷನ್ ಸಾಂಗ್ ಮೇಕಿಂಗ್ ಝಲಕ್. ಟೈಟಲ್ಗೆ ತಕ್ಕಂತೆ ಎಲ್ಲ ಆಂಗಲ್ನಿಂದಲೂ ಭರ್ಜರಿಯಾಗಿರೋ ಹಾಡು.
He's a local leader, he comes up like a soldier. We gonna call him as an action prince. Collar ಮೇಲೆ ಇದ್ರು ಮಾಡೋದಿಲ್ಲ ಶೋಕಿ, ಕಾಲೆಳೆಯೋರ್ ಮಧ್ಯ ಕೂಡ ನಮ್ದು ಗೆಲ್ಲೋ ಪೈಕಿ.
High tune, Chethan lyric, Harsha dance. ಇದು ಆಲ್ಬಮ್ ಶೈಲಿಯ stylish introduction song.
He's a massive icon, he looks so classy, handsome. Check out his fan page and follow him on Twitter.
ಇವನ ವಂಶ ಸರ್ಜಾರಿ, ಇವನು ಆಲ್ವೇಸ್ ಭರ್ಜರಿ. ಸಿಂಬಲ್ ಧ್ರುವ ನಕ್ಷತ್ರ ಟಚ್ ಮಾಡುವುದು ಕಷ್ಟಾರಿ. ಹೀಗೆ DhruvaSarja ಇಮೇಜ್ಗೆ ತಕ್ಕಂತೆ Chethan ಕುಮಾರ್ ಮಾಸ್ ಪದಗಳನ್ನ ಪೋಣಿಸಿರು ಹಾಡಿತು. ವಿ ಹರಿಕೃಷ್ಣ ಟ್ರೆಂಡಿ ಟ್ಯೂನ್ ಇರೋ ಈ ಹಾಡಿಗೆ ಕೊರಿಯೋಗ್ರಫರ್ ಹರ್ಷ ನೃತ್ಯ ಸಂಯೋಜನೆ ಮಾಡಿದ್ದಾರೆ. ಕನ್ನಡದ ಎಲ್ಲಾ ಟಾಪ್ ಹೀರೋಗಳಿಗೂ ಇಂಟ್ರೊಡಕ್ಷನ್ ಹಿಟ್ ಸಾಂಗ್ ನ ಬರ್ಕೊಟ್ಟಿರೋ Chethan ಕುಮಾರ್ ತಮ್ಮ ಸಿನಿಮಾದ ಇಂಟ್ರೊಡಕ್ಷನ್ ಸಾಂಗ್ ಸಖತ್ ಸ್ಪೆಷಲ್ ಆಗಿ ಬರ್ಕೊಂಡಿದ್ದಾರೆ. ಈ ಹಾಡಿನ ಆಡಿಯೋ ರಿಲೀಸ್ ಆದ ಮೇಲೆ ಆ ಪದಗಳ ಪಂಚಿಂಗ್ ಹೇಗಿರುತ್ತೆ ಅನ್ನೋದು ಗೊತ್ತಾಗ್ಲಿದೆಯಂತೆ.
ಕಾಲರು ಮೇಲೆ ಇದ್ರು ಮಾಡೋದಿಲ್ಲ ಶೋಕಿ, ಕಾಲೆಳೆಯೋರ್ ಮಧ್ಯ ಕೂಡ ನಮ್ದು ಗೆಲ್ಲೋ ಪೈಕಿ.
DhruvaSarja ಮಾಡಿರೋ ಎಲ್ಲಾ ಸಿನಿಮಾದ ಹಾಡುಗಳಿಗೂ ನೃತ್ಯ ಸಂಯೋಜಿಸಿರೋ ಹರ್ಷ ಈ ಚಿತ್ರದ 4 ಹಾಡುಗಳಿಗೆ ಕೊರಿಯೋಗ್ರಫಿ ಮಾಡಿದ್ದಾರೆ. ರೀಸೆಂಟ್ ಆಗಿ ಫಾರಿನ್ ಸಾಂಗ್ ಮುಗಿಸಿಕೊಂಡು ಬಂದಿರೋ ಹರ್ಷ ಇದೀಗ ಭರ್ಜರಿ ಇಂಟ್ರೊಡಕ್ಷನ್ ಹಾಡನ್ನ ವೆಸ್ಟರ್ನ್ ಆಲ್ಬಮ್ ಶೈಲಿಯಲ್ಲಿ ಚಿತ್ರಿಸಿದ್ದಾರೆ.
He's a local leader, he comes up like a soldier. We gonna call him as an action prince.
ಅದ್ದೂರಿ ಸೆಟ್ನಲ್ಲಿ ಭರ್ಜರಿಯಾಗಿದೆ ಧ್ರುವ ಡ್ಯಾನ್ಸ್.
Soldier.
Boxing ರಿಂಗ್ನಲ್ಲಿ ಭರ್ಜರಿ ಹುಡುಗನ ದರ್ಬಾರ್.
Prince.
ಈ ಹಾಡಿಗಾಗಿ ಮಂಡಿಯೂರಿದ DhruvaSarja.
RS productions ನ ನಿರ್ಮಾಪಕ ಕನಕಪುರ ಶ್ರೀನಿವಾಸ್ ಈ ಹಾಡಿಗಾಗಿ ಸುಮಾರು 45 ಲಕ್ಷ ರೂಪಾಯಿಯನ್ನ ಖರ್ಚು ಮಾಡಿ ವೆರೈಟಿ ಸೆಟ್ಗಳನ್ನ ನಿರ್ಮಿಸಿದ್ದಾರೆ. ಮೋಹನ್ ಬೇಕರೆ ಕಲಾ ನಿರ್ದೇಶನದಲ್ಲಿ ಹಾಕಲಾಗಿರುವ ಈ ಸೆಟ್ನಲ್ಲಿ ಧ್ರುವ ಆಕ್ಷನ್ ಪ್ರಿನ್ಸ್ ಇಮೇಜ್ಗೆ ತಕ್ಕಂತೆ ಬಾಕ್ಸಿಂಗ್ ರಿಂಗ್ ಸೇರಿದಂತೆ ಬಗೆ ಬಗೆಯ ರಗಡ್ ಮಾಸ್ ಸೆಟಪ್ನಲ್ಲಿ ಭರ್ಜರಿಯಾಗಿ ಮಿಂಚಿದ್ದಾರೆ.
ಕಾಲರು ಮೇಲೆ ಇದ್ರು ಮಾಡೋದಿಲ್ಲ ಶೋಕಿ, ಕಾಲೆಳೆಯೋರ್ ಮಧ್ಯ ಕೂಡ ನಮ್ದು ಗೆಲ್ಲೋ ಪೈಕಿ.
ಮಸ್ತ್ ಮೈಕಟ್ಟಿನಲ್ಲಿ ಅಪ್ಪಟ ಸೋಲ್ಜರ್ ಲುಕ್ನಲ್ಲಿ ಧ್ರುವ ಡ್ಯಾನ್ಸಿಂಗ್ ಕಮಾಲ್ ಮಾಡಿದ್ದಾರೆ. ಮಂಡಿಯೂರಿ ಕುಣಿದಿದ್ದಾರೆ. ರೊಮ್ಯಾಂಟಿಕ್ ಹಾಡುಗಳನ್ನ ಮಾಡುವುದರಲ್ಲಿ ನಿಪುಣ ಎನಿಸಿಕೊಂಡಿರೋ ಹರ್ಷ ಮಾಸ್ಟರ್ ಇದೇ ಮೊದಲ ಬಾರಿಗೆ ಆಲ್ಬಮ್ ಶೈಲಿಯಲ್ಲಿ ಔಟ್ ಅಂಡ್ ಔಟ್ ಡ್ಯಾನ್ಸಿಂಗ್ ಹಾಡನ್ನ ಕೊರಿಯೋಗ್ರಫಿ ಮಾಡಿದ್ದಾರೆ. ದೊಡ್ಡಮನೆ ಹುಡುಗ, ಹೆಬ್ಬುಲಿ ಇಂಟ್ರೊಡಕ್ಷನ್ ಹಾಡುಗಳ ನಂತರ ಹರ್ಷ ಭರ್ಜರಿ ಇಂಟ್ರೊಡಕ್ಷನ್ ಹಾಡಿನ ಮೂಲಕ ಮತ್ತೊಂದು ಮ್ಯಾಸಿವ್ ಹಿಟ್ ಸಾಂಗ್ ನ ಕೊಡ್ತಾರೆ ಅನ್ನುವ ಸೂಚನೆ ಕೊಟ್ಟಿದೆ ಭರ್ಜರಿ ಚಿತ್ರದ ಈ ಹಾಡಿನ ಮೇಕಿಂಗ್. ಅಂದಹಾಗೆ ಈ ಹಾಡನ್ನ ಛಾಯಾಗ್ರಾಹಕ Shreesha Kuduvalli frame to frame mass flavour ನಲ್ಲಿ ಕಟ್ಟಿಕೊಟ್ಟಿದ್ದಾರೆ.
He's a local leader. He comes up like a soldier. We gonna call him as an action prince.
ಈ ತಿಂಗಳಾಂತ್ಯಕ್ಕೆ ಭರ್ಜರಿ ಆಡಿಯೋ ರಿಲೀಸ್. ಆಗಸ್ಟ್ ತಿಂಗಳಲ್ಲಿ ಪ್ರೇಕ್ಷಕರೆದುರಿಗೆ ಬರಲಿದೆ ಭರ್ಜರಿ.
ಚಿರತೆ ಬಂದ್ರೆ ವೇಗ ಇರತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರತ್ತೆ, ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭರ್ಜರಿ Chethan ಕುಮಾರ್ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರೋ ಸಿನಿಮಾ. ಆಲ್ಮೋಸ್ಟ್ ಅದೇ ಬಹದ್ದೂರ್ಗೆ ಕೆಲಸ ಮಾಡಿದೋರೇ ಈ ಚಿತ್ರಕ್ಕೂ ಕೆಲಸ ಮಾಡಿದ್ದಾರೆ. RS Srinivas ಅವರೇ ಈ ಚಿತ್ರಕ್ಕೂ ಬಂಡವಾಳ ಹೂಡಿದ್ದಾರೆ. ಶ್ರೀಶಾ ಕುದುವಳ್ಳಿ ಛಾಯಾಗ್ರಹಣ, ವಿ ಹರಿಕೃಷ್ಣ ಸಂಗೀತ ಈ ಚಿತ್ರಕ್ಕೂ ಇದೆ. ಸ್ಪೆಷಲ್ ಅಂದ್ರೆ ಈ ಚಿತ್ರದ ನಾಯಕಿಯಾಗಿ ಗುಳಿಕೆನ್ನೆ ಬೆಡಗಿ ರಚಿತಾ ಧ್ರುವನಿಗೆ ಸಾಥ್ ಕೊಟ್ಟಿದ್ದಾರೆ. ಇಲ್ಲಿ ರಚಿತಾ ಜೊತೆಗೆ ಹರಿಪ್ರಿಯಾ ಕೂಡ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ.
He's a local leader. He comes up like a soldier. We gonna call him as an action prince.
ಈಗಾಗಲೇ ಮೇಕಿಂಗ್ ವಿಚಾರವಾಗಿ ಬಹಳ ದೊಡ್ಡ ರೇಂಜ್ಗೆ ಸೌಂಡ್ ಮಾಡಿರೋ ಅದೇ ಮೇಕಿಂಗ್ ನಿಂದಲೇ ಉದ್ಯಮದಲ್ಲಿ ದೊಡ್ಡ ಮಟ್ಟದ ಬಿಸ್ನೆಸ್ ಭರವಸೆಯನ್ನ ಹುಟ್ಟಿಸಿರೋ ಸಿನಿಮಾ ಭರ್ಜರಿ. ಅಂದಹಾಗೆ ಭರ್ಜರಿ ಚಿತ್ರದ ಆಡಿಯೋ ಈ ತಿಂಗಳಾಂತ್ಯಕ್ಕೆ ರಿಲೀಸ್ ಆಗಲಿದ್ದು, ಮುಂದಿನ ತಿಂಗಳು ಚಿತ್ರ ಪ್ರೇಕ್ಷಕರೆದುರಿಗೆ ಬರಲಿದೆ.
ಚಿರತೆ ಬಂದ್ರೆ ವೇಗ ಇರತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ.
Praveen Ekanta, entertainment bureau, TV9.
He comes up like a soldier. We gonna call him as an action, action, action prince.